ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ಸ್ವಾತಂತ್ರ್ಯ ದಿನಾಚರಣೆ ಅರ್ಥಪೂರ್ಣವಾಗಿ ನಡೆಸಲು ಸಕಲ ಸಿದ್ಧತೆ. ಮಂಚೇನಹಳ್ಳಿ ಪಟ್ಟಣದ ತಾಲೂಕು ಕಚೇರಿ ಆವರಣದಲ್ಲಿ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ತಾಲೂಕಿನ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವಭಾವಿ ಸಭೆ ಅರ್ಥಪೂರ್ಣವಾಗಿ ಜರುಗಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಪೂರ್ಣಿಮಾ ಅವರು ಮಾತನಾಡಿ, 79ರ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ನಡೆಸುವ ಸಲುವಾಗಿ ಇಂದು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ತಾಲೂಕಿನ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಸಭೆ ನಡೆಸಿ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆಯಂದು ಮುಖ್ಯವಾಗಿ ಹೆಚ್ಚು ಅಂಕ ಪಡೆದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ಅವರಿಗೆ ಉಪಯೋಗಕ್ಕೆ ಬರುವಂತೆ ಪುಸ್ತಕಗಳನ್ನು ನೀಡುವಂತೆ ಸಭೆಯಲ್ಲಿ ನಿರ್ಧರಿಸಿದ್ದೇವೆ ಎಂದು ತಿಳಿಸಿದರು. ಏಕೆಂದರೆ ಪ್ರತಿ ವರ್ಷವೂ ಸಹ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಗಣ್ಯರಿಗೆ ಹಾಗೂ ಅಧಿಕಾರಿಗಳಿಗೆ ಸನ್ಮಾನ ಮಾಡಿ ಗೌರವಿಸಲಾಗುತ್ತದೆ. ಅದೇ ರೀತಿ ಈ ಬಾರಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೂ ಸಹ ಸನ್ಮಾನಿಸಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಮಕ್ಕಳಾಗಿ ಮಾಡೋಣ. ಆದ್ದರಿಂದ ಈ ಎಲ್ಲ ಅಧಿಕಾರಿಗಳು, ಸಂಘ ಸಂಸ್ಥೆಯವರು ಹಾಗೂ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಪಿಎಸ್ಐ ಮೂರ್ತಿ, ಪ್ರಥಮ ದರ್ಜೆ ಸಹಾಯಕ ಗುರುನಾಥ್ ಚೌಹಾಣ್, ದಲಿತ ಮುಖಂಡರಾದ ಕೃಷ್ಣಮೂರ್ತಿ, ಸುರೇಶ್, ಬೋವಿ ಸಂಘದ ಹನುಮಂತಪ್ಪ ಸೇರಿದಂತೆ ಎಲ್ಲ ಸಂಘ ಸಂಸ್ಥೆಗಳ ಮುಖಂಡರು ಹಾಗೂ ತಾಲೂಕಿನ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಶಶಿಕಿರಣ್ ಎಸ್, ಮಂಚೇನಹಳ್ಳಿ.
ಏನೇನು ಜವಾಬ್ದಾರಿಗಳು ಇತ್ತು ಅದನ್ನ ಚರ್ಚೆ ಮಾಡಿದ್ದೀವಿ. ಇದರಲ್ಲಿ ನಾನು ಈ ಸಲ ಏನು ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಂದರೆ, ಪ್ರತಿ ಸಲನೂ ನಮಗೆ ವೇದಿಕೆ ಮೇಲಿರೋವ್ರಿಗೆ ಸನ್ಮಾನ ಮಾಡೋದಾಗಲಿ, ಅವ್ರಿಗೆ ವ್ಯವಸ್ಥೆಗಳಾಗಲಿ, ಇದನ್ನು ಮೇನ್ ಪ್ರಯಾರಿಟಿ ಕೊಡ್ತಾರೆ. ಬಟ್ ಈ ಸಲ ಮಕ್ಳಿಗೋಸ್ಕರ ಈ ಸ್ವಾತಂತ್ರ್ಯ ದಿನಾಚರಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಈ ಸಲ SSLC, PUC toppers ಏನಿದ್ದಾರೆ ಅವ್ರಿಗೆ ಸನ್ಮಾನ ಮಾಡೋವಂಥ ವ್ಯವಸ್ಥೆ ಇರುತ್ತೆ. ಸನ್ಮಾನ ಕೂಡ ಒಂದು ಅರ್ಥಪೂರ್ವಕವಾಗಿ ಇರುವಂಥ ವ್ಯವಸ್ಥೆಗಳನ್ನ ಮಾಡಿ ರೂಪ ಮಾಡಿದ್ದೀನಿ. ಅದರಲ್ಲಿ ಅವ್ರಿಗೆ ಫಾರ್ ಎಕ್ಸಾಂಪಲ್ ಇವಾಗ SSLC ಮಕ್ಕಳಿಗೆ ಅವ್ರಿಗೆ ಮುಂದೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಯೂಸ್ ಆಗುವಂಥ ಬುಕ್ಸ್ಗಳನ್ನ ಕೊಡೋದಾಗಲಿ, ಇಲ್ಲ PUC ಮಕ್ಕಳಿಗೆ ಅವ್ರಿಗೆ ಮುಂದೆ ಅವ್ರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಏನೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ ಓದಿದ್ರೆ ಅವ್ರು ಎಂಥ ಕ್ಷೇತ್ರಕ್ಕೆ ಬೇಕಾದ್ರೂ ಹೋಗ್ಬೋದು. ಅವರು ಇವಾಗ ಇಂಜಿನಿಯರಿಂಗ್ ಆಗಲಿ ಯಾವುದೇ ಫೀಲ್ಡ್ ಬೇಕಾದ್ರೂ ಅವ್ರು ಚೂಸ್ ಮಾಡ್ಕೊಬೋದು. ಸೊ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಅಂಥ ಬುಕ್ಸ್ ಕೊಡೋ ವ್ಯವಸ್ಥೆಗಳು ಮಾಡಿದ್ದೀವಿ. ಮತ್ತು ಅವ್ರ ಪ್ರತಿಭೆಯನ್ನು ರೆಕಗ್ನೈಸ್ ಮಾಡೋಕ್ಕೆ, ಅವ್ರೇನು ಇವಾಗ ಟಾಪರ್ಸ್ ಆಗಿದ್ದಾರೆ ಅದನ್ನ ರೆಕಗ್ನೈಸ್ ಮಾಡೋಕ್ಕೆ ಅವ್ರಿಗೂ ಸನ್ಮಾನ ಮಾಡಬೇಕು ಅಂತ ಸಭೆ ತೀರ್ಮಾನ ಮಾಡಿದೆ. ಪ್ಲಸ್ ಇವಾಗ ನೆಕ್ಸ್ಟು ಅವರು ಇವಾಗ ಕಾರ್ಯಕ್ರಮಗಳಿರುತ್ತೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರುತ್ತೆ. ಅವ್ರಿಗೂ ಎಲ್ಲರೂ ಯಾರ್ಯಾರು ಕಲ್ಚರಲ್ ಆ್ಯಕ್ಟಿವಿಟೀಸ್ ಭಾಗವಹಿಸ್ತಾರೆ ಅವ್ರಿಗೂ ಈ ಸಂದರ್ಭದಲ್ಲಿ ಗುರುತಿಸುವಂಥ ಕಾರ್ಯಕ್ಕೆ ಅವ್ರಿಗೂ ಪ್ರಶಸ್ತಿಗಳು ಕೊಡಬೇಕು ಅನ್ನೋದು ತೀರ್ಮಾನವಾಗಿದೆ.
ನಾನು ಎಲ್ಲರನ್ನು ಏನು ಕೇಳ್ಕೊತೀನಿ ಅಂದರೆ, ಈ ಥರ ಎಲ್ಲ ಮಕ್ಕಳಿಗೋಸ್ಕರ ಮಾಡುತ್ತಿರುವ ಈ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಎಲ್ಲರೂ, ಇಡೀ ಮಂಚನಹಳ್ಳಿ ತಾಲೂಕಿನ ಎಲ್ಲರೂ ಬಂದು ಭಾಗವಹಿಸಿ ಮಕ್ಕಳಿಗೆ ಏನು ಎನ್ಕರೇಜ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.
Madam, ಇನ್ನು ಪೂರ್ವಭಾವಿ ಸಭೆಗೆ ಕೆಲವು ಅಧಿಕಾರಿಗಳು ಹಾಜರಾಗಿಲ್ಲ, ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಒಂದು ಇವತ್ತು 10:30ಗೆ ಸಭೆ ಕರೆದಿದ್ದು, ಬಟ್ ಈ ಒತ್ತುವರಿ ಒಂದು ಇದ್ದಿದ್ದರಿಂದ ಸ್ವಲ್ಪ ತಡವಾಯಿತು. ಅದರಿಂದ ಕೆಲವು ಅಧಿಕಾರಿಗಳು ಹೋಗಿರ್ಬೋದು. ಬಟ್ ಆದ್ರೂ ಅವ್ರನ್ನ ಮತ್ತೊಮ್ಮೆ ಕರೆದಿ ಏನು ಅವ್ರಿಗೆ ಏನು ಸಂಬಂಧಪಟ್ಟ ವ್ಯವಸ್ಥೆಗಳು ಯೋಜನೆ ಮಾಡಿದ್ದೀನಿ, ಅದನ್ನ ಅವ್ರ ಜೊತೆ ಡಿಸ್ಕಷನ್ ಮಾಡ್ತೀನಿ. ಪ್ಲಸ್ ಅವ್ರಿಗೆ ಈ ಥರ ಸಭೆಗಳಲ್ಲಿ ಎಲ್ಲರೂ ಇರಬೇಕು ಅನ್ನೋದೊಂದು, ಸಿನ್ಸ್ ಇದು ಮೊದಲನೇ ಸಭೆ ಇರೋದ್ರಿಂದ ನಾನು ಶಿಸ್ತು ಕ್ರಮವಾಗಿ ಅವ್ರಿಗೆ ವಾರ್ನ್ ಮಾಡೋದು ಬೇಡ, ಒಂದು ಎಚ್ಚರಿಕೆಯಾಗಿ ಅವ್ರಿಗೆ ಏನು ಹೇಳ್ಬೇಕು ಅದನ್ನು ಇನ್ನೊಂದ್ಸಲ ಅವ್ರ ಜೊತೆ ಚರ್ಚೆ ಮಾಡ್ತೀನಿ.
ಓಕೆ ಮೇಡಮ್, ಮೊನ್ನೆ ಕೆಲವು ಸಂಘಟನೆ.
ನಾನು ಅದೇ ಎಲ್ಲರಿಗೂ ಕೇಳ್ಕೊಳ್ಳೋದು, ಒಂದು ವಾರ ಟೈಮ್ ಕೊಡಿ. ನಾನು ಏನೇನು ಇಲ್ಲಿ ನಮ್ಮ ಆಫೀಸ್ ಕಚೇರಿ ಯಾವ ವ್ಯವಸ್ಥೆಯಲ್ಲಿದೆ, ಇದು ಹೊಸ ತಾಲೂಕಾಗಿರೋದ್ರಿಂದ ಇಲ್ಲಿ ಸಿಬ್ಬಂದಿ ಕೊರತೆಗಳು ಎಲ್ಲರಿಗೂ ಗೊತ್ತೇ ಇರುವಂಥ ವಿಷಯ. ಅದರಲ್ಲಿ ಇವಾಗ ನಮ್ಮ ಸರ್ಕಾರ ವತಿಯಿಂದ 4 ಜನ ಗ್ರಾಮಾಡಳಿತ ಅಧಿಕಾರಿಗಳು ಹೊಸದಾಗಿ ಬರ್ತಾರೆ ನಮ್ಮ ತಾಲೂಕಿಗೆ, 4 ಗ್ರಾಮ ಪಂಚಾಯತಿಗಳಿಗೆ. ಸೊ ಇವಾಗ ಅವ್ರಿಗೆ ನಾವು ಟ್ರೈನ್ ಮಾಡಬೇಕಾಗಿರುತ್ತೆ. ಇವಾಗ 4 ಜನ ಅವ್ರಿಗೆ ರೀಅಲೋಕೇಟ್ ಮಾಡಬೇಕಾಗಿರುತ್ತೆ ಸೆಕ್ಷನ್ಸ್ನೆಲ್ಲ, ಅವ್ರಿಗೂ ಕಿರುಪರಿಚಯ ಮಾಡಿಕೊಡಿ. ಈ ಥರ ಎಲ್ಲ ಒಂದು ಫಸ್ಟು ತಾಲೂಕು ಆಡಳಿತ ಹೆಂಗೆ ವರ್ಕ್ ಮಾಡಬೇಕು ಅನ್ನೋದನ್ನ ನಾನು ಫಸ್ಟು ಸೆಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟು ಅದ್ರ ಜೊತೆಗೆ ಇನ್ನು ಮಂಚನಹಳ್ಳಿ ತಾಲೂಕಿನಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ನೋಟ್ ಡೌನ್ ಮಾಡಿಕೊಂಡು ಅದಕ್ಕೇನು ವ್ಯವಸ್ಥೆಗಳು ಮಾಡಬೇಕು.
Thank you.